ಇಂದು ದರ್ಶನ್ ಅವರ ಹುಟ್ಟುಹಬ್ಬ ಫೆಬ್ರವರಿ 16ನೇ ತಾರೀಕು ಇಂದು ಅವರ ಹುಟ್ಟುಹಬ್ಬ ಅಂತ ಹೇಳ್ಬೋದು. 1977ರಲ್ಲಿ ಹುಟ್ಟಿದಂಥ ಡಿ ಬಾಸ್ ಅವರು ಅವರದೇ ಆದಂಥ ಅಭಿಮಾನಿ ಬಳಗವನ್ನು ಸಹ ಹೊಂದಿದ್ದಾರೆ. ಇನ್ನು ಅವರದೇ ಅಭಿಮಾನಿ ಬಳಗವನ್ನು ಕೂಡ ಇಂದು ಇದ್ದಾರೆ ಅಂತ ಹೇಳ್ಬೋದು. ಇಂದು ಸಾಕಷ್ಟು ಜನ ಅಭಿಮಾನಿಗಳು ಇವತ್ತು ಅವರ ಮನೆ ಮುಂದೆ ರಾತ್ರಿ 6 ಗಂಟೆಯಿಂದಲೇ ಕೂಡ ಜಮಾವಣೆಗೊಂಡಿದ್ದರು. ಮಧ್ಯರಾತ್ರಿ ಬಂದಂಥ ಡಿ ಬಾಸ್ ಅವರು ಸುಮಾರು 3:30 ತನಕ ಎಲ್ಲ ಅಭಿಮಾನಿಗಳು ವಿಶ್ ತೆಗೆದುಕೊಂಡರು. ಮತ್ತೆ ಬೆಳಗ್ಗೆ ಸಿಗ್ತೀನಿ ಅಂತ ಸಹ ಹೇಳಿದರು. ಮತ್ತೆ ಈಗ ಅರೆಸ್ಟ್ ಮಾಡ್ತಿದ್ದಾರೆ. ಈಗ ಮತ್ತಷ್ಟು ಜನ ಈಗ ವಿಶ್ ಕೂಡ ಇವತ್ತು ಮಾಡಲಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅಷ್ಟೇ ಅಲ್ಲ, ಸ್ಯಾಂಡಲ್ವುಡ್ನಿಂದ ಸಾಕಷ್ಟು ಕೂಡ ಜನ ಹೀರೋಗಳು ಕೂಡ ಬಂದಿದ್ದರು. ಇನ್ನು ವಿಶೇಷ ಏನಪ್ಪ ಅಂತಂದರೆ, ಇಂದು 5D cinema ಕೂಡ ರಿಲೀಸ್ ಆಗ್ತದೆ. ಈ ರಿಲೀಸ್ಗೂ ಕೂಡ ಇಂದು ಆದಿತ್ಯ ಅವರು ಕೂಡ ದರ್ಶನ್ ಅವರ ಹುಟ್ಟುಹಬ್ಬವನ್ನು ಬಂದು ಮಾಡ್ತಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಮತ್ತಷ್ಟು ವಿಶೇಷ ಏನಪ್ಪ ಅಂತಂದರೆ, ಇಂದು ದರ್ಶನ್ ಅವರ ಮನೆ ಮುಂದೆ ಇದು ದೊಡ್ಡ ಮಟ್ಟಿಗೆ ಇವತ್ತು ನಾನ್ ವೆಜ್ ಕಾರ್ಯಕ್ರಮ ಅಂದರೆ ಬಾಡೂಟ ಕಾರ್ಯಕ್ರಮವನ್ನು ಸಹ ಮಾಡಿಸ್ತಿದ್ದಾರೆ. ಇನ್ನು ದರ್ಶನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಫ್ಯಾನ್ಸ್ಗಳೆಲ್ಲ ದೊಡ್ಡ ದೊಡ್ಡ ಮಟ್ಟಿಗೆ ಅವರ ಮನೆ ಮುಂದೆ ಪಕ್ಕದಲ್ಲಿರುವಂಥ ಫೀಲ್ಡ್ಗಳಲ್ಲಿ ಶಾಮಿಯಾನ ಹಾಕಿ ಇನ್ನು ದೊಡ್ಡ ಮಟ್ಟಿಗೆ ಇಂದು ನಾನ್ ವೆಜ್ ಅಂದರೆ ಬಿರಿಯಾನಿ ಅನ್ನದಾನವನ್ನು ಮಾಡಲು ಹೊರಟಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಹಾಗಾದ್ರೆ ನೀವೇನಂತೀರಾ ಇವತ್ತು?